Hello guys.
Hi guys, welcome back to my channel Chandana Kannada vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟು ದಿನ ಏನಕ್ಕೆ ನಾನು ವೀಡಿಯೋ ಮಾಡ್ತಿರ್ಲಿಲ್ಲ ಅಂದಿದ್ರೆ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ತುಂಬ ಬ್ಯುಸಿ ಇದ್ದೆ. ವಿಡಿಯೋ ಎಲ್ಲ ಬರೆಯೋಕ್ಕೂ ಪುರ್ಸೊತ್ತಿರಲಿಲ್ಲ ನನಗೆ, ಅದಕ್ಕೆ ನಾನು ಬ್ಯುಸಿ ಇದ್ದೆ. ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಚಿಕ್ಕಮ್ಮನ ಮನೇಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅವರು ವರಲಕ್ಷ್ಮಿ ಹೇಗೆ ಕೂರಿಸೋರೆ ನೋಡ್ತೀರಾ? ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಫುಲ್ ರೆಡಿ ಮಾಡೋರೆ, ಡೆಕೋರೇಟ್ ಮಾಡೋರೆ. ಲಕ್ಷ್ಮಿಗೆ ಸೀರೆ ಉಡ್ಸ್ಕೊ ಬಂದರು, ಬಟ್ ನಾವು ಐಟಮ್ಸ್ ಎಲ್ಲ ಹಾಕಿ ಫಿಕ್ಸ್ ಮಾಡ್ದು. ಅಂದರೆ ಕಳ್ಸೋಕ್ಕೆ ಸೀರೆ ಉಡ್ಸ್ಕೊ ಬಂದಿದ್ರು.
ನನ್ನ ಮುದ್ದು ತಂಗಿಯೇ.
ನಾವು ಮುಖವಾಡ, ಕೈ ಕಾಲು ಎಲ್ಲ ಫಿಕ್ಸ್ ಮಾಡ್ದು. ಏನೋ ಒಂಚೂರು ಸುಮಾರಾಗಿ ಮಾಡಿದ್ದೀವಿ. ಅವನು ಮಲಗಿದ್ದಾನೆ. ಇವರೇ ನಮ್ಮ ಚಿಕ್ಕಮ್ಮ. ಚಿಕ್ಕಮ್ಮ ಹಾಯ್ ಮಾಡಿ ಸ್ವಲ್ಪ ಮಾಡು. ಎಲ್ಲ ನೀನು ನೋಡ್ತಾ ಇರ್ತಾರೆ ಗೊತ್ತಾ? ಇವನು ಅವ್ರ ಮಗ, ಅವಳು ಅವ್ರ ಫ್ರೆಂಡ್ ಮಗಳು, ಅವ್ರ ಮಗಳು.
ಏಯ್ ಹೋಗೆ.
ಮತ್ತೆ ಎಲ್ಲ ಚೆನ್ನಾಗಿದ್ದೀರಾ?
ಮಾಮ್ ಮಾಮ್ ಮಾಮ್
ಇನ್ನೇ ಮತ್ತೆ ಎಲ್ಲ ಚೆನ್ನಾಗಿದ್ದೀರಾ? ನನ್ನ ತಮ್ಮನೇಲಿ ನೋಡಿದ್ದೀರಾ ಅಲ್ವಾ? ಇಷ್ಟೇ ವಿಡಿಯೋ, ಏನೂ ಇಲ್ಲ.
ಮಾಮ್.
ಹಬ್ಬದ ಊಟ ಮಾಮೂಲಿ ಒಬ್ಬಟ್ಟು, ಕೂಟು, ಅಂದರೆ ಪಲ್ಯಗಳು ಕೂಟು, ಅನ್ನ, ಒಬ್ಬಟ್ಟ, ಸಾಂಬಾರು.
ಏನೇ ಎಲ್ತಂದ್ರೆ ಮನು ನಿಂಗೆ ಮಾನ ಮರ್ಯಾದೆ ಇಲ್ವಾ ಮನು?
ನಾನು ಇಸ್ಕೊ ಬಂದಿಲ್ಲ.
ಇಷ್ಟೇ ವಿಡಿಯೋ. ನಾನು ನಾಳೆ ನಮ್ಮ ಊರಿಗೆ ಹೋಗ್ತೀನಿ, ಮಾಮೂಲಿ ನಮ್ಮ ಊರಿಗೆ ಹೋಗ್ತೀನಿ.
ಅಷ್ಟು ಚೆನ್ನಾಗಿರಕ್ಲ ನೋಡ್ ಮನು.
ಬೆಂಗಳೂರಲ್ಲಿದ್ದೀನಿ, ನಮ್ಮ ಚಿಕ್ಕಮ್ಮನ ಮನೆ.
ನಾನು
ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ಮತ್ತೆ, ಬಾಯ್. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ನಾವು ಕೂಡಿಸಿರೋ ಲಕ್ಷ್ಮಿ ಇಷ್ಟ ಆದರೆ ಕಮೆಂಟ್ ಮಾಡಿ. ಮುದ್ದು ಸೈಡ್ ಬಾ ಮುದ್ದು.
ಮಾಡ್ಬಿಡಿ ಗಾಯ್ಸ್, ನಾನೇ ಹೇಳ್ತಾ ಇದ್ದೀನಿ.
ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಚಿಂತೆ.
ಅಷ್ಟೇ.